ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಗಣಿ ಕಾರ್ಖಾನೆಗಳು ಇರೋದ್ರಿಂದ ಆ ಒಂದು ಧೂಳಿನ ವ್ಯ- ಆ ವ್ಯವಸ್ಥೆಯಿಂದ ಆ, ಈ ಒಂದು ಕಾಯಿಲೆ ಬರೋ ಸಾಧ್ಯತೆ. ಫಸ್ಟ್ ಏನಾಗುತ್ತೆ ಅಂದ್ರೆ ಕೆಮ್ಮು ಬರುತ್ತೆ, ಆಯಾಸ ಬರುತ್ತೆ. ನಾವಿಲ್ಲೇ ಲೋಕಲ್ ಅಲ್ಲೇ ತೋರ್ಸ್ಕೊಂಡಾಗ ಅದು ಕಡಿಮೆ ಆಗುತ್ತೆ, ಮತ್ತೆ ಜಾಸ್ತಿ ಆಗುತ್ತೆ. ಹಂಗಾದಾಗ ಪೂರ್ಣ ಜಾಸ್ತಿ ಆದಾಗ ಮತ್ತೆ ನಾವು ದೊಡ್ಡ ಆಸ್ಪತ್ರೆಗೆ ಹೋದಾಗ, ಆ, ಉದಾಹರಣೆಗೆ ನಾನೇ ಹೇಳ್ಬೇಕಂತಂದ್ರೆ ಸುಮಾರು ಇಪ್ಪತ್ತೈದು ವರ್ಷದ ಕೆಳಗೆ ದಾವಣಗೆರೆಯಲ್ಲಿ ಆ, ನಮ್ಮ ತಂದೆ ಕೆಲಸ ಮಾಡ್ತಾ ಇದ್ರು. ನಾನು ಅಲ್ಲಿಗೆ ಹೋದಾಗ ನಂಗೆ ಎದೆ ನೋವಿತ್ತು, ವಿಪರೀತ ಕೆಮ್ಮಿತ್ತು, ಎದೆ ಬಾವು ಬಂದ್ಬಿಟ್ಟಿತ್ತು. ಎಷ್ಟು ಸುಸ್ತಾಗ್ತಿತ್ತು ಅಂದ್ರೆ ಅಷ್ಟು ಸುಸ್ತಾಗ್ತಿತ್ತು. ಆ ಚಿಕ್ಕೇರಿ ಜನರಲ್ ಆಸ್ಪತ್ರೆ ಉಪಾಸಿ ಡಾಕ್ಟರ್ ಹತ್ರ ಹೋದಾಗ ನನ್ನ ಕಫ ಟೆಸ್ಟ್ ಮಾಡಿ ನನ್ನ ಆರೋಗ್ಯವನ್ನ ಟೆಸ್ಟ್ ಮಾಡಿದಾಗ ಆ ಇವರಿಗೆ ಟಿ ಬಿ ಸನಿಹದಲ್ಲಿದೆ, ಇವರಿಗೆ ಒಂಬತ್ತು ತಿಂಗಳು ಮಾತ್ರೆಗಳನ್ನ ಕೊಡ್ಬೇಕಂದ್ರು. ಅವಾಗ ಒಂಬತ್ತು ತಿಂಗಳು ಮಾತ್ರೆ ತಗೊಳ್ತಾ ಇದ್ವಿ. ಅದು ಬೆಳಗ್ಗೆ ಹನ್ನೊಂದು, ಮಧ್ಯಾಹ್ನ ಹನ್ನೊಂದು, ರಾತ್ರಿ ಹನ್ನೊಂದು, ಪ್ರತಿ ತಿಂಗಳು ಆ ಪ್ರತಿದಿನ ಮೂವತ್ತು ಮೂರು ಗುಳಿಗೆಯನ್ನ, ಆ, ಇಪ್ಪತ್ತೈದು ವರ್ಷದ ಕೆಳಗೆ ನಾನು ಮೂವತ್ತು ಮೂರು ಗುಳಿಗೆಯನ್ನ ತಗೊಳ್ತಿದ್ದೆ. ಪ್ರತಿ ತಿಂಗಳು ದಾವಣಗೆರೆ ಆಸ್ಪತ್ರೆಗೆ ಹೋಗಿ ಅದೊಂದು ಕಾರ್ಡ್ ಕೊಟ್ಟಿದ್ರು, ಅದನ್ನ ತೋರಿಸಿ ಅದನ್ನ ಗುಳಿಗೆಯನ್ನ ತಗೊಳ್ತೆ. ಅವಾಗ ಡಾಕ್ಟರ್ ಹೇಳಿದ್ರು, ನೀನ್ ಎಲ್ಲಿರ್ತೀಯ ಅಂದ್ರು. ಸರ್, ನಾನು ಬಳ್ಳಾರಿ ಜಿಲ್ಲೆಯಲ್ಲಿ ಇರ್ತೀನಿ ಅಂದೆ. ಬಳ್ಳಾರಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಜನಗಳಿಗೆ ಮೊದಲನೇ ರೋಗ ಇದೆ ನಿಮಗೆ ಬರೋದು, ಅಷ್ಟು ಆ ಧೂಳು ಪ್ರದೇಶ ಅಂತಂದ್ರು. ಹಂಗಾಗಿ ಆ ಧೂಳು ಪ್ರದೇಶ ಅಂತ ನಮ್ಗೆ ಅನ್ನೋದ್ರಿಂದ ಇಲ್ಲಿನ ಗಣಿಕಾ ಮಾಲೀಕರೇನಿದ್ದಾರೆ, ತಮ್ಮಲ್ಲಿರ್ತಕ್ಕಂಥ ಆ, ಕ- ನೌಕರಿ ಮಾಡ್ತಕ್ಕಂಥ ಆ, ಕುಟುಂಬದವರಿಗೂ ಮತ್ತು ಅವರಿಗೂ ಆ, ಖಂಡಿತವಾಗಿ ದಯವಿಟ್ಟು ಅವರಿಗೆ ಆರೋಗ್ಯ ತಪಾಸಣೆಯನ್ನ ಮಾಡಿಸ್ರಿ. ಕ್ಷಯರೋಗದ ಬಗ್ಗೆ ತಿಳುವಳಿಕೆನ ತ- ತಿಳಿಸಿದ್ರೆ ಅವರು ಮತ್ತು ಅವರ ಕುಟುಂಬ ಚೆನ್ನಾಗಿದ್ರೆ ಇಡೀ ನಿಮ್ಮ ಕಾರ್ಖಾನೆ ಚೆನ್ನಾಗಿರುತ್ತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅದು ನಮ್ಮ ಹೊಸಪೇಟೆ ತಾಲೂಕಿನಲ್ಲಿ ತುಂಬಾ ಜಾಸ್ತಿ ಇದೆ. ಎಲ್ಲರೂ ಈ ಕಾಯಿಲೆಗೆ ಸ್ಪಂದಿಸಿ ಅದನ್ನ ಆ, ಒಂದು ಉಪಚಾರವನ್ನ ತಗೋಬೇಕಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.